ಸೊ ನಾವಿವಾಗ ಹುಬ್ಳಿ ಬೈಪಾಸುಗಿಂತ ಮುಂಚೆನೇ ಹಾಕಿದ್ದೀನಿ ಲೆಫ್ಟ್ ಸೈಡ್ಗೆ. ನಿದ್ದೆ ಬರ್ತಾಯಿದೆ ಆಲ್ರೆಡಿ. ಟೈಮ್ ಬಂದು ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ. ಸೊ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಹಾಗಾಗಿ ಬೆಳಿಗ್ಗೆವರೆಗೂ ಒಂದು ಆರೂವರೆ ಏಳು ಗಂಟೆವರೆಗೂ ಮಾತ್ರ ಇಲ್ಲಿ ಮಲ್ಕೊಂಡು ಎದ್ದೋಗೋಣ ಅಂತ ಪ್ಲಾನ್ ಮಾಡಿ ಮಲ್ಕೊತಾ ಇದ್ದೀನಿ. ಸೊ ಎಷ್ಟೊತ್ತಿಗೆ ಎದ್ದೊಳ್ತೀನಿ ಏನು ಅಂತ ಗೊತ್ತಿಲ್ಲ. ನೋಡಿ ಆಲೇ ಕಣ್ಣೆಲ್ಲ ಹೆಂಗೆ ಉರಿತೈತೆ. ಸೊ ಹಾಗಾಗಿ ಸೈಡ್ಗೆ ಹಾಕ್ಬಿಟ್ಟು ಒಂದು ಎರಡು ಅವರ್ ನಿದ್ದೆ ಮಾಡ್ಕೊಂಡು ಹೋಗೋಣ. ಬೆಳಿಗ್ಗೆ ಬೇಗ ಹೋಗ್ಬೇಕಾಯ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಅದೇ ಆರು ಗಂಟೆ ಕರೆಕ್ಟಾಗಿ ಎದ್ದರೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಒಳಗಡೆ ಹೋಗ್ಬೋದು. ಏನು ಮಾಡೋಕ್ಕಾಗಲ್ಲ, ಗೋವಾದಲ್ಲಿ ಐನೂರು ರೂಪಾಯಿ ಫೈನ್ ಕೊಟ್ಬಿಟ್ಟು ಹೋಗ್ಬೇಕು. ಸೊ ಅಕಸ್ಮಾತ್ ಲೇಟ್ ಆಯಿತು ಅಂದರೆ ಲೇಟೇ ಆಗುತ್ತೆ, ಮಧ್ಯಾಹ್ನ ಮೇಲೆ ಆಗೋಗುತ್ತೆ. ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ. First don't disturb me, I want to go to sleep. Bye bye, good night. ರಾತ್ರಿ ಏನೋ ಒಂದು ಗುಡ್ಡು ಒಳ್ಳೆ ವೈಬಲ್ಲಿ ಮಲ್ಕೊಂಡೆ, ಒಂದು ಇನ್ಸ್ಪಿರೇಷನ್ ತಗೊಂಡು ಮಲ್ಕೊಂಡೆ. ಬಟ್ ಬೆಳಿಗ್ಗೆ ಆದರೆ ಎದ್ದೊಳಕ್ಕಾಗಿಲ್ಲ. ಆಲ್ರೆಡಿ ಏಳುವರೆ ಆಗಿದೆ ಟೈಮು, ಏಳುವರೆಗೆ ಎದ್ದಿದ್ದೀನಿ ಇವಾಗ ನೋಡಿ. ಸೊ ನೋಡೋಣ, ಹೊರಡೋಣ. ತಂಪಿದೆ ಇವಾಗ ಸ್ವಲ್ಪ, ಆದಷ್ಟು ಬೇಗ ಇವಾಗಲೇ ಘಾಟಲ್ಲೆಲ್ಲ ಹೊಡೆದು ಬಿಟ್ರೆ ಬೆಟರ್. ಬಟ್ ನೋಡು ನೋಡೋಣ, ಒಂದು ರಾಮನಗರವರೆಗೂ ಹೋಗೋಷ್ಟೊತ್ತಿಗೆ ಬಿಸಿಲು ಬಂದ್ಬಿಡುತ್ತೆ ಅನಿಸುತ್ತೆ. ಸೊ ಇವಾಗ ಗಾಡಿನ ಒಂದು ಸ್ವಲ್ಪ ಒಂದು ರೌಂಡ್ ಚೆಕ್ ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಫಸ್ಟು ನಾನು ರೇಡಿಯೇಟ್ರ್ ಚೆಕ್ ಮಾಡಬೇಕು. ಯಾಕಪ್ಪ ಅಂದರೆ ವಾಟ್ರು ಲೀಕೇಜ್ ಇರೋದ್ರಿಂದ ಕಮ್ಮಿ ಆಗ್ತಾ ಇರುತ್ತೆ. ಸೊ ಅದನ್ನು ಚೆಕ್ ಮಾಡ್ಕೋಬೇಕು. ವಾಟ್ರನ್ನ ಮ್ಯಾಕ್ಸಿಮಮ್ಗಿಂತ ಫುಲ್ ಹಾಕಿದೆ. ಸೊ ಮ್ಯಾಕ್ಸಿಮಮ್ಗಿಂತ ಫುಲ್ ಇದ್ದಿದ್ದೆಲ್ಲ ಖಾಲಿಯಾಗಿ ಮ್ಯಾಕ್ಸಿಮಮ್ವರೆಗೂ ಇದೆ ಇವಾಗ. ಬನ್ನಿ ಸ್ಟಾರ್ಟ್ ಮಾಡೋಣ. ಬ್ಯಾಟ್ರಿ, ಹೊಸ ಬ್ಯಾಟ್ರಿ ಯಾವ ಥರ ಪರ್ಫಾರ್ಮೆನ್ಸ್ ಇದೆ ನೋಡೋಣ. ನೆನ್ನೆ ಎಲ್ಲ ರಾತ್ರಿ ಎಲ್ಲ ಫ್ಯಾನ್ ಹಾಕಿದ್ದೀನಿ. ಹಾಂ, ಸ್ಟಾರ್ಟ್ ಆಯಿತು ಗುರು, ಪರವಾಗಿಲ್ಲ, ಚೆನ್ನಾಗಿ ಸ್ಟಾರ್ಟ್ ಆಯ್ತಾ ಇದೆ. ಒಂದು ಐದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಹೊರಡೋಣ. ಧೂಳು ನೋಡಿ ಗುರು, ಯಪ್ಪ.
ಇವಾಗ ಹುಬ್ಳಿ ಬೈಪಾಸಲ್ಲಿ ಗ್ರೀಸು ಗ್ರೀಸ್ ಹೊಡ್ಸ್ಕೊಂಡು ಹೋಗೋಣ ಬನ್ನಿ. ಗಾಡಿ ರನ್ ಆಗ್ಬೇಕಾದ್ರೆ ಗುಮ್ ಅಂತ ರೈಸ್ ಆಯ್ತದೆ. ಸೊ ಅದು ಏನು ಅಂತ ಹೇಳಿ ತೋರ್ಸ್ಕೊಂಡು ಹೋಗೋಣ. ಅದೇನು ಬೇಗ ರೆಡಿ ಆಯಿತು ಅಂದರೆ ಮಾಡಿಸ್ಕೊಂಡು ಹೋಗೋಣ, ಇಲ್ಲ ಲೇಟ್ ಆಗುತ್ತೆ ಅಂದರೆ ಹಂಗೆ ಹೊರ್ಟ್ ಬಂದು ಬರ್ಬೇಕಾದ್ರೆ ಏನಾರು ಆದರೆ ತೋರ್ಸ್ಕೊಂಡು ಹೋಗೋಣ. ಇಲ್ಲಿ ಬಂದಾಗೆಲ್ಲ ಮೇಯ್ನು ಹೈಲೈಟ್ ಆಯ್ತಿದ್ದಿದೆ ಹುಬ್ಳಿ ಟೋಲು. ಇನ್ನೂರ ಎಂಬತ್ತೈದು ರೂಪಾಯಿನ ಕಟ್ಟಾಗತ್ತೆ ನಮ್ಮ ಗಾಡಿಗೆ. ಸೊ ನೋಡಿ ಇವಾಗ ಟೋಲೇ ಇಲ್ಲ, ಟೋಲ್ ಫ್ರೀ ಮಾಡ್ಬಿಟ್ಟಿದ್ದಾರೆ. ನೋಡಿ ಈ ಥರ ಮಾಡ್ಬೇಕು, ಮಾಡಿದ್ರೆ ಫುಲ್ಲು ಕಂಪ್ಲೀಟಾಗಿ ಎತ್ತಿಡ್ಬೇಕು. ಸೊ ಬರೀ ಈ ಅವಧಿ ಮುಗ್ದಾಗೆಲ್ಲ ಹಿಂಗೆ ಕಂಪ್ಲೀಟಾಗಿ ಎತ್ತಿಡ್ಬೇಕು, ಅದೊಂಥರ ಖುಷಿ. ಅದು ಬಿಟ್ಬಿಟ್ಟು ಗೊತ್ತಿಲ್ಲದೆ ಇರೋ ಥರ ನಾಟಕಗಳು ಮಾಡ್ಕೊಂಡು ಮತ್ತೆ ಕಲೆಕ್ಟ್ ಮಾಡ್ತಾರಲ್ಲ, ಅವೆಲ್ಲ ಇವಾಗಲೂ ನಡೀತಾ ಇದೆ. ಅವೆಲ್ಲ ಬಂದ್ ಬಂದ್ ಮಾಡ್ಬಿಡ್ಬೇಕು. ಈ ಗ್ಯಾರೇಜ್ ಅವ್ರು ಯಾರು ಕಾಣೋದೇ ಇಲ್ಲ. ಗ್ರೀಸ್ ಗ್ರೀಸ್ ಮಾಡಿಸುವ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀನಿ. ಅಣ್ಣ ರೆಡ್ಡ ಗ್ರೀನ್ ಇರೋದು. ಓ ನಿನ್ನೆ ಹೇಳ್ದ್ನಲ್ಲ ಅವರೆಲ್ಲ ಗ್ರೀಸ್ ಹೊಡ್ಸಲ್ಲ ಅಂತ ಹೇಳ್ಬಿಟ್ಟು. ಸೊ ನಾವೇ ಹೊಡ್ಸ್ಬೇಕು ಇವಾಗ ಹಿಂಗೆಲ್ಲ ಬಂದಾಗೆಲ್ಲ. ಏರ್ತಾಯ್ತಾ? ಏರ್ತಾಯ್ತು. ಮೀಡಿಯಾ ಅಂದರೆ ಇದಲ್ಲ, ಲಾಸ್ಟ್ ಟೈಮ್ ಭದ್ರಾವತಿಲಿ ಗ್ರೀಸ್ ಹೊಡ್ಸ್ಕೊ ಹೊಡ್ಸ ಕೇಳಿದ್ರೆ ಮಿಷಿನಲ್ಲಿ ಹೊಡಿತೀವಿ, ಅದಕ್ಕೆ ಸಪ್ರೇಟ್ ಆಗುತ್ತೆ, ಎಷ್ಟಣ್ಣ ಗ್ರೀಸ್ ಹೊಡೆಯೋಕ್ಕೆ ಅಂತ ಕೇಳಿದ್ದೆ. ಇನ್ನೂರೈವತ್ತು ರೂಪಾಯಿ. ಏನು ತಗೋಣ ಅಂತ ಕೇಳಿದ್ರೆ ಕೈಯಲ್ಲೆಲ್ಲ ಹೊಡೆಯೋದು, ಮಿಷಿನಲ್ಲಿ ಹೊಡೆಯೋದು, ಗನ್ನಲ್ಲಿ. ಸೊ ಏರಬೇಕು ಅಂದರೆ ಜಾಸ್ತಿ ಆಗುತ್ತೆ ಅಂದ. ಹೊಡಿಲೇ ಬೇಡ ಬಿಡು ಅಂತ ಹೇಳ್ಬಿಟ್ಟು ಬಂದಿದ್ದೆ. ಸೊ ಸ್ವಲ್ಪ ದೂರ ಮುಂದೆ ಬಂದಾದ್ಮೇಲೆ ನೂರಿಪ್ಪತ್ತು ರೂಪಾಯಿ ಕೊಟ್ಟೆ ಹೊಡಿಸ್ದೆ. ಅಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಮುಂದೆ ಬಂದು ನೂರಿಪ್ಪತ್ತು ರೂಪಾಯಿ ತಗೊಂಡು ಅವರು ಮಿಷಿನಲ್ಲೇ ಹೊಡೆದ್ರು. ಸೊ ಹಿಂಗೆ ಒಬ್ಬೊಬ್ಬ ಅತಿ ಆಸೆ ದುರಾಸೆ ಅನ್ನೋದು ಬೇಡ ಬಿಸ್ನೆಸ್ಸಲ್ಲಿ. ಒಂದು ಅದಕ್ಕೆ ಅನ್ನೋ ಒಂದು ವ್ಯಾಲ್ಯೂ ಇರುತ್ತೆ, ಅಷ್ಟು ಮಾತ್ರ ತೊಗೊಬೇಕು. ನೀನು ಒಂದೇ ದಿವಸ ಶ್ರೀಮಂತ ಐತಿ ಅಂದರೆ ಆಗಲ್ಲ. ಸೊ ನಿಧಾನಕ್ಕೆ ಯೋಚನೆ ಮಾಡಿ ಬಿಸ್ನೆಸ್ ಮಾಡಿ. ಎಷ್ಟು ಅಂತ ಕೇಳೋಣ ರೀ, ಆಮೇಲೆ ನೋಡೋಣ. ಎಷ್ಟಣ್ಣ?
ನೂರ ಇಪ್ಪತ್ತು.
ಡಿಸ್ಕೌಂಟ್ ಏನಿಲ್ವಾ?
ಡಿಸ್ಕೌಂಟ್ ಏನೋ ಕೊಡ್ಬೇಕಣ್ಣ, ಏನಾಯ್ತು?
ಇದು ಸ್ವಲ್ಪ ಡೋರ್ಗೆ ಇತ್ತು, ಆ ಕಡೆ ಕಡೆ ಡೋರ್ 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 ಲಾಕಿ ಇಲ್ಲಿ
ಎಬ್ಸ್ಬೇಕು ಕ್ಯಾಬೆ
ಇಲ್ಲಿ
ಕ್ಯಾಬಿನ್ ಎಬ್ಸ್.
ಇಲ್ಲಿ.
ನೂರ ಇಪ್ಪತ್ತು ರೂಪಾಯಿ ಅಷ್ಟೇ ಇಲ್ಲೂ ತಗೊಂಡಿದ್ದು. ಸೊ ಅವ್ನು ಯಾರೋ ಹೊಸ್ದಾಗಿ ಇಕ್ಕಿದ್ದ ಅನ್ಸುತ್ತೆ, ಬೇಗ ನಾನು ಇನ್ವೆಸ್ಟ್ ಮಾಡಿರೋ ದುಡ್ಡನ್ನ ಬೇಗ ಎತ್ಕೊಬಿಡೋಣ ಅಂತ ಡಬಲ್ ಡಬಲ್ ಹೇಳ್ತವನೆ. ಸೊ ಅವ್ನು ಏನು ಯೂಸ್ ಆಗುತ್ತೆ, ಏನು ಯೂಸ್ ಆಗಲ್ಲ. ಸೊ ಬನ್ನಿ ಹೋಗೋಣ. ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಗ್ರೀಸ್ ಹಾಕ್ಸ್ಕೊ ಎವ್ರಿ ಡೇ ಯಾವಾಗಲೂ ರೆಗ್ಯುಲರಾಗಿ ಹಾಕ್ಸ್ಕೊಳ್ಳೋರಿಗೆಲ್ಲ ಇದು ಇಷ್ಟೇ ಪ್ರೈಸು ಅಂತ ಗೊತ್ತಿರುತ್ತೆ. ಸೊ ನಾನು ಮ್ಯಾಕ್ಸಿಮಮ್ ನೂರೈವತ್ತು ರೂಪಾಯಿವರೆಗೂ ಕೊಟ್ಟಿದ್ದೀನಿ. ಸೊ ಅದು ಗಟ್ಟಿ ಗ್ರೀಸ್ ಬರುತ್ತೆ, ಚೆನ್ನಾಗಿರೋ ಗ್ರೀಸ್ಗೆಲ್ಲ. ಸೊ ಇದೆಲ್ಲ ಇನ್ನೂರೈವತ್ತು ರೂಪಾಯಿ ಗ್ರೀಸ್ ಅಂದರೆ ಏನು, ಅದಕ್ಕೇನು ತುಪ್ಪ ಬೆಳ್ದಿ ಬೆಳೆದಿರ್ತಾರ. ಸೊ ಹಾಗಾಗಿ ಹಿಂಗೆಲ್ಲ ಜಾಸ್ತಿ ಬುದ್ಧಿವಂತಿಕೆ ತೋರ್ಸೋಕ್ಕೆಲ್ಲ ಹೋದ್ರೆ ಆಗಲ್ಲ. ಬನ್ನಿ ಹೋಗೋಣ. Tata bye bye Hubli bypass. ಪಾಪ ಈ ಹುಬ್ಳಿ ಬೈಪಾಸು ಫಸ್ಟು ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡೋಕ್ಕೆ. ಬಂದಿದ ತಕ್ಷಣ ಇಲ್ಲಿ ಗ್ಯಾರೇಜ್ ಅವರೆಲ್ಲ ಇರೋರು, ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ರೋಡಲ್ಲೇ ಆಗೋಗಿರೋದು. ಸೊ ನಾನು ಸುಮಾರು ಸತಿ ಇಲ್ಲೇ ರೋಡ್ ಸೈಡಲ್ಲೇ ಬೇಜಾನ್ ಕೆಲಸಗಳೆಲ್ಲ ಮಾಡ್ಸಿರೋದು ನೀವು ನೋಡಿರ್ತೀರ. ಸೊ ಇವಾಗ ತುಂಬ ಕಮ್ಮಿ ಮೆಕ್ಯಾನಿಕ್ಗಳೆಲ್ಲ ಬೇರೆ ಬೇರೆ ಕಡೆ ಗ್ಯಾರೇಜ್ಗಳು ಮಾಡ್ಕೊಂಬಿಟ್ಟವ್ರೆ ಈ ಟೋಲ್ ಹೋದ್ಮೇಲೆ. ಸೊ ಯಾರು ಅಷ್ಟಾಗಿ ಗಾಡಿಗಳನ್ನ ನಿಲ್ಲಿಸ್ತಾ ಇಲ್ಲ, ಅಬ್ಸರ್ವ್ಗಳು ಮಾಡ್ತಾ ಇಲ್ಲ. ಹಾಗಾಗಿ ಗ್ಯಾರೇಜ್ಗಳನ್ನ ಮಾಡ್ಕೊಂಬಿಟ್ಟವ್ರೆ ಹೊರಗಡೆ ಹೋಗ್ಬಿಟ್ಟು. ಹೊರಗಡೆ ಅಂದರೆ ಇಲ್ಲೇ ಬೈಪಾಸ್ಗಳಲ್ಲಿ ಮಾಡ್ಕೊಂಡಿದ್ದಾರಂತೆ, ಬಟ್ ಇವಾಗವರೆಗೂ ನನಗೆ ಎಲ್ಲೂ ಗೊತ್ತಿಲ್ಲ. ಸೊ ಇವಾಗ ನೋಡಿ ಅಲ್ಲಿ ಗ್ಯಾರೇಜ್ ಅವ್ರು ಯಾರು ಮೆಕ್ಯಾನಿಕ್ ಇಲ್ವಾ ಅಂದರೆ, ಫಸ್ಟು ಮೆಕ್ಯಾನಿಕ್ ಅಂದಿದ ತಕ್ಷಣ ಎಲ್ಲ ಅವ್ರಿಗವ್ರೆ ಒಂದಾಗ್ಬಿಟ್ಟಿರ್ತಾರೆ. ಆ ಕೆಲಸ ಮಾಡೋರ್ನೆಲ್ಲ ಅವ್ರವರೇ ಕರ್ಬಿಟ್ಟು ಮಾಡಿಸ್ತಾಯಿದ್ರು. ಇವಾಗ ಮೆಕ್ಯಾನಿಕ್ ಇಲ್ವಾ ಅಂದರೆ ಅವ್ರು ಎಲ್ಲಿ ಏನು ತಲೆನೇ ಕೆಡ್ಸ್ಕೊಂಡಿಲ್ಲ, ಹಂಗಾಗಿದೆ. ಅದೊಂದು ಬೇಸರ ಐತೈತೆ ಅಷ್ಟೇ. ಇವಾಗ Hubli bypass road double road ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂದರೆ ಅರ್ಥನೇ ಆಗ್ತಾ ಇಲ್ಲ, ಆ ಥರ ಮಾಡ್ತಾರೆ. ಸೊ ಒಂದ್ ಕಡೆ ನಾವು ಅವಾಗ ಅಂದರೆ ಈ ಡಬಲ್ ರೋಡ್ಗೆ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಮಾಡೋಕೆ ಮುಂಚೆ ಹೆಂಗಿತ್ತು ರೋಡು, ಸೊ ಇವಾಗ ಹೆಂಗಿದೆ ಅಂದರೆ ತುಂಬ ಡಿಫ್ರೆನ್ಸ್ ಇದೆ. ಇವಾಗ ಕಂಪ್ಲೀಟ್ ಆಗಬೇಕು ಕರೆಕ್ಟಾಗಿ, ನಾವು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಅಂದರೆ ಕಂಪ್ಲೀಟ್ ಆಗಬೇಕು. ನೋಡೋಣ ಕಂಪ್ಲೀಟ್ ಆದಮೇಲೆ. ಒಳ್ಳೇದಿದು, ಆದರೆ ಹೈವೇ ಆದರೆ ಮಾತ್ರ ಸಖತ್ತು ಬೆನಿಫಿಟ್ ಆಗುತ್ತೆ. ಸೊ ಎಲ್ಲರಿಗೂ ಅಷ್ಟೇ, ಬಾಂಬೆಯಿಂದ ಬೆಂಗಳೂರುವರೆಗೂ ಇರೋ ಹೈವೇಗಳಲ್ಲಿ ಇದೊಂದು ಸಿಂಗಲ್ ರೋಡು, ಇದೊಂದೇ ರೋಡ್ ಸಿಂಗಲ್ ರೋಡ್ ಬರೋದು. ಸೊ ಮುಂದೆ ಇವಾಗ ನಿಪ್ಪಾಣಿ ರೋಡು ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಸಂಕೇಶ್ವರ ಹತ್ರ ಎಲ್ಲ. ಸೊ ಅದು ಇದು ಎರಡು ಕಂಪ್ಲೀಟ್ ಆಗ್ಬಿಟ್ರೆ full top and top highway ಆಗೋಗುತ್ತೆ ಬೆಂಗಳೂರು ಟು ಬಾಂಬೆ. ಅದೊಂದು ಘಾಟು ಘಾಟ್ ಒಂದು ಘಾಟ್ ಸೆಕ್ಷನ್ ಎಲ್ಲ ಬಿಡಿ, ಅದೆಲ್ಲ ದೊಡ್ಡದಾಗಿದೆ ರೋಡ್ಗಳು, ಚಿಕ್ಕದಾಗೇನಿಲ್ಲ. ಬಟ್ ಇದೊಂದು ಹಿಂಸೆ ಆಗ್ತಾ ಇತ್ತು ಮೊದಲು. ಕಂಪ್ಲೀಟ್ ಆದರೆ ನೋಡಿ ಇವಾಗ ಡಬಲ್ ರೋಡ್ ಈ ಥರ ಬರ್ಬೋದು. ಸೊ ಮಧ್ಯದಲ್ಲೆಲ್ಲ ನಮ್ಮ ನೈಸ್ ರೋಡಲ್ಲಿ ಯಾವ ಥರ ಬಂದಿದೆ ಆ ಥರ ನರ್ಸರಿ ಗಿರ್ಸರಿ ಹಾಕ್ತಾರೆ ಅನಿಸುತ್ತೆ. ಸೊ ಈ ಥರ ಕಾಣುತ್ತೆ ನೋಡಿ ಹುಬ್ಳಿ ಹೈವೇ. ಸಿಂಗಲ್ ರೋಡ್ ಇದ್ದೆ ಡಬಲ್ ರೋಡ್ ಆದರೆ ಈ ಥರ ಕಾಣಿಸ್ಬೋದು. ನಾವಿವಾಗ ಆರುನೂರೈವತ್ತು ಮೀಟ್ರ್ಗಳ ಅಂತರದಲ್ಲಿ ಅಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು. ಬನ್ನಿ. ಅಂದರೆ ಲೆಫ್ಟ್ ಟರ್ನ್ ಇರಲಿಲ್ಲ ಅವಾಗ, ಇವಾಗ ರೈಟ್ ತೊಗೊಂಡು ಹೋಗ್ಬೇಕು ಅನ್ಸುತ್ತೆ. ಲೆಫ್ಟ್ ಟೋಲ್ ಇತ್ತಲ್ಲ ಅದು ಕ್ಲೋಸ್ ಮಾಡ್ಬಿಟ್ಟವ್ರೆ. ಇವಾಗ ರೈಟ್ ತಗೊಂಡು ಮತ್ತೆ ಅಲ್ಲಿ ಅಂಡರ್ ಪಾಸ್ ಹತ್ರ ಲೆಫ್ಟ್ ತಗೊಂಡು ಹೋಗ್ಬೇಕು ಗೋವಾ ಕಡೆಗೆ. ಬನ್ನಿ ಹೋಗೋಣ. ನೋಡಿ ಬಸ್ ಹೋಯ್ತು ನೋಡಿ ಅಲ್ಲಿ ರೈಟ್, ನಮ್ಮ K S R T C ಕೆಂಪು ಬಸ್ ನೋಡಿ, ಅದು ಹೈವೇ ಸಿಂಗಲ್ ರೋಡು. ಸೊ ಇಲ್ಲಿ ರೈಟು ಸರ್ವಿಸ್ ರೋಡಲ್ಲಿ ಬಂದು ಇಲ್ಲೂ ಒಂದು ಟೋಲ್ ಇತ್ತು, ಅದು ಕ್ಲೋಸ್ ಮಾಡ್ಬಿಟ್ಟವ್ರೆ, ತೆಗೆದ್ಬಿಟ್ಟವ್ರೆ. ಸೊ ಇಲ್ಲಿ ಮುಂದೆ ಹೋಗಿ ಅಂಡರ್ ಪಾಸ್ ಹತ್ರ ಲೆಫ್ಟ್ ತಗೊಂಡು ನಮ್ಮ ಪಯಣ ಗೋವಾ ಕಡೆ ಮಾಡಬೇಕು. ಬನ್ನಿ ಹೋಗೋಣ. ಹೊಸ ವಿಷಯ ಗುರು, ಇಲ್ಲಿ ರೈಲ್ವೆ ಗೇಟ್ ಬ್ರಿಡ್ಜ್ ಬೇರೆ ಬರ್ತಿತ್ತಲ್ಲ, ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ನೋಡಿ, ಅದು ಓಪನ್ ಮಾಡ್ಬಿಟ್ಟಿದ್ದಾರೆ. ಅಯ್ಯಯ್ಯೋ, ನಂಬಕ್ಕೆ ಆಗ್ತಾ ಇಲ್ಲ ಅನ್ಕೊಳ್ಳಿ. ತುಂಬಾ ದಿನ ಆದ್ಮೇಲೆ ಗೋವಾ ಕಡೆಗೆ ಬಂದಿದ್ದೀನಿ. ಹೊಸ ಹೊಸ ಎಕ್ಸ್ಪೀರಿಯನ್ಸು, ಹೊಸ ಹೊಸ ರೋಡ್ಗಳು. ಆ ನೋಡಿ ಈಗ ಎಲ್ಲಿ ಲೆಫ್ಟಲ್ಲಿ ಹೋಗಂಗಿಲ್ಲ ಅನ್ಸುತ್ತೆ, ಸೀದಾ ಹೋಗ್ಬೋದಾ? ಹೋಗ್ಬಿಡೋಣ, ಬೋನಿ ಮಾಡ್ಬಿಡೋಣ ನಾವು ಕೂಡ. ಅಯ್ಯಯ್ಯಯ್ಯೋ, ಹಂಸೋ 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 ಆರ್ಸಿದ್ರೆ ಧ್ವಂಸೋ ಗಾಡಿ. ಟೇಕ್ ಡೈವರ್ಷನ್, ರಸ್ತೆ ಮುಚ್ಚಲಾಗಿದೆ. ಹಂಗ ಲೆಫ್ಟ್ ಸೈಡ್ ಕ್ಲೋಸ್ ಮಾಡ್ಬಿಟ್ಟವ್ರ. ವಾಹ್, ಎಂಥ ಫೀಲು ಗುರು. ಇಲ್ಲಿ ಬಂದು ರೈಲ್ವೆ ಗೇಟಿಗೆ ಕಾಯ್ಕೊಂಡು ನಿಂತ ಸೀನೇ ಇಲ್ಲ. ಆಮೇಲೆ ಆ ರೋಡು ಕೂಡ ಅಷ್ಟೇ ಗಜ್ಜಿ ಬಿಜಿ ಗಜ್ಜಿ ಬಿಜಿ ರೋಡಿತ್ತು. ಅವಾಗಲೇ ನಿಮಗೆ ಬರೀ ಬಾಂಬೆ ಹೈವೇಯಿಂದ ಬರ್ಬೇಕಾದ್ರೆ ಹುಬ್ಳಿ ಬೈಪಾಸ್ ಸಿಂಗಲ್ ರೋಡ್ ಮಾತ್ರ ಹೇಳಿದೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಗೋವಾಗೆ ಹೋಗೋ ರೋಡು ರಾಮನಗರವರೆಗೂ ಚೆನ್ನಾಗಿ ಮಾಡಿದ್ದಾರೆ. ರಾಮನಗರ ಆದಮೇಲೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಮಧ್ಯದ ಮಧ್ಯದಲ್ಲಿ ಆವಾಗ ಲಾಸ್ಟ್ ಟೈಮ್ ಕಿತ್ತೋಗಿತ್ತು, ಎಲ್ಲಿವರೆಗೂ ಬಂದಿದೆ ಅಂತ ಹೇಳ್ಬಿಟ್ಟು ಇವತ್ತು ಕೂಡ ನೋಡೋಣ ಬನ್ನಿ. ನೋಡಿ ಟೋಲ್ ಸಿಕ್ತು ಆಲ್ರೆಡಿ ನಮಗೆ. ಇಲ್ಲಿ ಏಯ್ಟಿ ಫೈವ್ ರುಪೀಸ್ ಆಗುತ್ತೆ ನಮ್ಮ ಗಾಡಿಗೆ, ಎಲ್ ಸಿ ವಿ ಗಾಡಿಗೆ ಟೋಲು. ಬನ್ನಿ ಇದನ್ನು ದಾಟ್ಕೊಂಡು ಮುಂದೆ ಹೋಗೋಣ.
ಟೋಲ್ ಪಾಸ್ ಮಾಡ್ತಿದ್ದಂಗೆ ಒಂದು ಹೋಟೆಲ್ ಕಾಣಿಸುತ್ತೆ ನಮ್ಮ ಕಣ್ಣಿಗೆ, ಹೋಟೆಲ್ ಪ್ರೈಮ್ ಅಂತ ಹೇಳ್ಬಿಟ್ಟು. ಸೊ ನಾಷ್ಟಕ್ಕೆ ಅಂತ ಹೇಳಿ ನಿಲ್ಸಿದ್ದೀವಿ. ಮುಂದೆ ಸುಮಾರು ಹೋಟ್ಲ್ ಇದ್ರೂ ಕೂಡ ನಾವು ನಾಷ್ಟಕ್ಕೆ ಇಲ್ಲೇ ಯಾಕೆ ನಿಲ್ಲಿಸ್ತೀನಿ ನಾನು ಅಂದರೆ because of parking. ಗಾಡಿಗೆ ಪಾರ್ಕಿಂಗ್ ಸಿಗುತ್ತೆ ನಮ್ಗೆ ಇಲ್ಲಿ ಟೋಲ್ ಆಯ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ. ಅದಕ್ಕೋಸ್ಕರ ಇಲ್ಲೇ ನಿಲ್ಲಿಸ್ಬಿಟ್ಟು ನಾಷ್ಟ ಮಾಡ್ಕೊಳ್ಳೋಣ ಅಂತೇಳಿ ನಿಲ್ಲಿಸ್ತಾ ಇದ್ದೀನಿ. ಮುಂದೆ ಆದರೆ ರಾಮನಗರ ಹತ್ತತ್ರ ಎಲ್ಲ ಹೋದಾಗೆಲ್ಲ ಗಾಡಿಗಳು ನಿಲ್ಸೋಕೆ ಪಾರ್ಕಿಂಗ್ ಸಿಗಲ್ಲ ಸಿಟಿ ಒಳಗಡೆಗೆ. ಮತ್ತು ಹೋಗ್ತಾ ಡಾಬಾಗಳು ಸಿಗ್ತವೆ. ಸೊ ಅಲ್ಲೆಲ್ಲ ನಿಲ್ಸೋಕ್ಕಾಗಲ್ಲ, ಊಟ ಎಲ್ಲ ರೆಡಿ ಇರಲ್ಲ, ಟಿಫನ್ ಎಲ್ಲ ಇವಾಗ. ಅದಕ್ಕೆ ಇಲ್ಲೇ ಟಿಫನ್ ಮಾಡ್ಕೊಂಡು ಹೊರಟ್ಬಿಡೋಣ. ಇವಾಗ ಇಲ್ಲಿ ಟಿಫನ್ ಮಾಡಿದ್ವು ಅಂದರೆ ಮಧ್ಯಾಹ್ನವರೆಗೂ ಏನೂ ಟೆನ್ಷನ್ ಇರಲ್ಲ ಊಟದ್ದು. ಅದಕ್ಕೆ ಟಿಫನ್ ಮಾಡ್ಕೊಂಬಿಡೋಣ ಬನ್ನಿ, ಫ್ರೆಶ್ ಅಪ್ ಆಗ್ಬಿಟ್ಟು. ನಾಷ್ಟ ಎಲ್ಲ ಮಾಡ್ಕೊ ಬಂದಿದ್ದಾಯಿತು. ಸೊ ಇವರು ಸಿಕ್ಕಿದ್ರಲ್ಲೇ ನಾಷ್ಟ ಮಾಡ್ಬೇಕಾರೆ. ಲಾಸ್ಟ್ ಟೈಮು ನಾವು ಇವ್ರದ್ದು ಒಂದೇ ಜಾಗದಲ್ಲಿ ಲೋಡ್ ಆಗಿತ್ತು, ಒಂದೇ ಜಾಗದಲ್ಲಿ ಅನ್ಲೋಡ್ ಆಗಿತ್ತು. ಸೊ ಮುನ್ನಾ ಬೈ ಅಂತ ಹೇಳ್ಬಿಟ್ಟು ಇವಾಗ ಇಬ್ಬರು ಗಾಡಿನೂ ಒಟ್ಟಿಗೆ ಹೋಗ್ತಾ ಇದೀವಿ. ಪಾಪ ಒಳಗಡೆ ಟೀ ಕುಡಿತಾ ಇದ್ರು, ನಾನು ಅಬ್ಸರ್ವ್ ಮಾಡಲಿಲ್ಲ. ನಾನು ಅವ್ರ ಮುಂದೆನೇ ಹೋಗಿ ಕುತ್ಕೊಂಡೆ, ಮಖ ನೋಡಾದ್ಮೇಲೆ ಗೊತ್ತಾಯ್ತು ಅವರು ಮಾತಾಡ್ಸಿರ್ಲಿಲ್ಲ. ಆದ್ಮೇಲೆ ಚಮಕ್ ಕೊಡ್ತಾವ್ರೆ. ಹಾಂ, ತುಂಬ ದಿನ ಆಯ್ತು ಆಲ್ಮೋಸ್ಟ್ ಇವ್ರನ್ನ ನೋಡಿ. ನಾನು ಒಂದು ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಗಿರ್ಬೇಕೇನೋ, ಒಂದೂವರೆ ವರ್ಷ ಆಗಿರಬೇಕು. ಸೊ ನಾನು ಗಾಡಿ ಮೇಲೆ ಇದ್ನಲ್ಲ ಅವಾಗ ನೋಡಿದ್ದಿದ್ದು, ಇವಾಗಲೇ ನೋಡ್ತಾ ಇರೋದು. ಇವ್ರದ್ದು ಏನೋ ಪೇಮೆಂಟ್ ಬಂದಿಲ್ವಂತೆ, ಮುಂದೆ ಅಲ್ಲೆಲ್ಲಾರ ಬಂಕಿ ಹಾಕೊಂಡು ಮಲ್ಕೊತೀನಿ ಅಂದರು. ಸೊ ನಾನು ಹೊರಟ್ಬಿಡ್ತೀನಿ, ಬನ್ನಿ ಹೋಗೋಣ. ಎಲ್ಲಿವರೆಗೂ ಜೊತೇಲಿ ಬರ್ತಾರೋ ಬರಲಿ. ರಾಮನಗರ ದಾಟಿ ಇಲ್ಲೊಂದು ಪಂಚರ್ ಅಂಗಡಿ ಇದೆ ನೋಡಿ, ಅಲ್ಲಿ ನಿನ್ನೆ ತೊಗೊಂಡಿದ್ದು ಟ್ಯೂಬು ಫ್ಲಪ್ಪು ಸ್ಟೆಪ್ನಿಗೆ ಫಿಟ್ ಮಾಡಿಸ್ಕೊಂಡು ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳ್ಬಿಟ್ಟು. ಸೊ ಇದೇ ಟೈರು ಚೇಂಜ್ ಮಾಡ್ಕೊಡ್ತಿಲ್ವ ಅಂತ ಕೇಳಿದ್ವಿ, ಮಿಷಿನ್ ಇಲ್ಲ ಅಂದರು. ಸೊ ಹಿಂಗೆ ಹೋಗ್ಬಿಟ್ಟು ಇಲ್ಲೊಂದು ಊಟ ಮಾಡೋಣ ಅಂತ ಹೋದವು, ಊಟ ಸಿಗಲಿಲ್ಲ. ಕಾಫಿ ಹಾಕ್ಕೊಂಡು ಒಂದು ಸೋಡಾ ಕುಡ್ಕೊಂಡು ಬಂದು, ಸೊ ಅಣ್ಣನೂ ಇಲ್ಲೇ ಇದ್ರು. ಇವಾಗ ಹೊರಡ್ತಾ ಇದ್ದೀವಿ, ಇನ್ನೂ ಆರಿಲ್ಲ ಅದು, ಒಂದು ಅರ್ಧ ಘಾಟ್ ಇಳಿಸಾದ್ಮೇಲೆ ಆರ್ಸೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಮೈಲೇಜ್ ಅಂತೂ ಬೇಡವೇ ಬೇಡ ಕೇಳೋದೇನೆ. ಬನ್ನಿ ಬನ್ನಿ ಬನ್ನಿ. ಓ ನೋಡ್ರಪ್ಪ, ರಾಮನಗರ ರೋಡ್ ಹೆಂಗಿದೆ. ರಾಮನಗರ ಆದ್ಮೇಲೆ ಒಳ್ಳೆ ಕೆ ಜಿ ಎಫ್ ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇರೋ ಜಾಗ ಇದ್ದಂಗೆ ಐತೆ. ಅಯ್ಯೋ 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 ಅಂದರೆ ಕನ್ಸ್ಟ್ರಕ್ಷನ್ ಆಯ್ತಾ ಇದೆ. ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆದರೆ ಚೆನ್ನಾಗಾಗುತ್ತೆ ನೋಡಿ.
ಬಂಪರ್ ಬಂಪರೇ ಟಚ್ ಆಯ್ತದೆ ಗಾಡಿ ಕಾರ್ಗಳದ್ದು. ಇಲ್ಲಿ ಬಿಡ್ತಾ ಇದ್ರು ಮೊದಲು, ಯಾಕೋ ಬಿಡ್ತಾ ಇಲ್ಲ ಇವಾಗ, ಕ್ಲೋಸ್ ಮಾಡ್ಬಿಟ್ಟವ್ರೆ. ಸೊ ಹಿಂಗೆ ಸೀದಾ ಸೀದಾ ರೋಡ್ ಮಾಡ್ತಾವ್ರೆ ಅನ್ಸುತ್ತೆ. ನೋಡೋಣ, ಇದು ಹಳೆ ರೋಡು, ಇದು ಹೊಸ ರೋಡ್ ಮಾಡ್ತಾರ. ಎಲ್ಲ ಕಂಪ್ಲೀಟ್ ಆದ್ಮೇಲೆ ಗೊತ್ತಾಗುತ್ತೆ. ಇಲ್ಲೆಲ್ಲ ಓವರ್ ಲೋಡ್ ಹಾಕೊಂಬರೋದು ಹೆಂಗೆ ಗುರು, ಕಷ್ಟ ಇದೆ ಇಲ್ಲೆಲ್ಲ. ಲೋಡ್ ಬಂದ್ ನಾರ್ಮಲ್ ಲೋಡ್ ಹಾಕೋದೇ ಕಷ್ಟ ಇಲ್ಲಿ. ಓವರ್ ಲೋಡ್ ಹಾಕೊಂಬಂದ್ಬಿಟ್ರಂತೂ ಕೇಲ್ಕತ್ತಮ್ ನಾಟಕ ಬಂದಿಲ್ಲೆಲ್ಲ. ಇನ್ನೊಂದು ರೈಲ್ವೆ ಗೇಟು. ಲಾಸ್ಟ್ ಟೈಮು ನಾವೆಲ್ಲ ಬರ್ಬೇಕಾದ್ರೆ ಮಳೆ ಟೈಮಲ್ಲೆಲ್ಲ ಈ ಈ ಪಾಟಿ ಹಿಂಸೆ ಪಟ್ಟಿರಲಿಲ್ಲ. ಮಳೆ ಟೈಮಲ್ಲೂ ಕೂಡ ನಾವು ಇಷ್ಟೊಂದು ಕುಲುಕ್ತಾನೂ ಇರಲಿಲ್ಲ, ಇಷ್ಟೊಂದು ಡ್ರೈಯೂ ಇರ್ತಿರ್ಲಿಲ್ಲ. ಸೊ ಇವಾಗ ನೋಡಿ ಎಷ್ಟು ಆಗಿದೆ. ಹಾಂ ನೋಡಿ, ಇವಾಗ ಇಲ್ಲಿಂದ ಸ್ಟಾರ್ಟು. ಸೊ ಸ್ವಲ್ಪ ದೂರ ಚೆನ್ನಾಗೈತೆ, ಆಮೇಲೆ ಸ್ವಲ್ಪ ದೂರ ಚೆನ್ನಾಗಿಲ್ಲ. ನೋಡಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅದಕ್ಕೆ ಒಂದು ಸೈಡ್ ಗಾಡಿ ಬಂದರೆ ನಮ್ಮ ಸೈಡ್ ಗಾಡಿ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೋಡಲ್ಲೆಲ್ಲ ಗುದ್ದಾಡ್ಕೊಂಡು ಫೈನಲ್ ಆಗಿ ಕರ್ನಾಟಕ ಬಾರ್ಡರ್ ಹತ್ರ ಬಂದ್ಬಿಟ್ಟಿದ್ದೀವಿ. ಸೊ ನನ್ನ ಪ್ರಕಾರ ಇವಾಗ ಈ ಘಾಟ್ನ ಒಂದೇ ಸತಿ ಇಳ್ಸೋಕ್ಕಾಗಲ್ಲ, ಫಸ್ಟ್ ಟೈಮು ಎರಡು ಸತಿ ಇಳಿಸ್ಬೇಕಾಯ್ತದೆ. ಎರಡು ಸತಿ ಅಂದರೆ ನಿಲ್ಲಿಸಿ ಆಮೇಲೆ ಮೂವ್ ಮಾಡಬೇಕು. ಫಸ್ಟ್ ಅಂದರೆ ಘಾಟಲ್ಲಿ ಅರ್ಧ ಟೂ ಟೈಮ್ಸ್ ಅಂದರೆ ಫಸ್ಟ್ ಒಂದು ಸತಿ ಹೋಗಿ ಅರ್ಧ ದಾರಿಲಿ ನಿಲ್ಲಿಸ್ಬಿಟ್ಟು ಆಫ್ ಮಾಡಿ ಆಮೇಲೆ ಮತ್ತೆ ಲೈನರೆಲ್ಲ ಕೂಲ್ ಮಾಡ್ಕೊಂಡು ಟೈರೆಲ್ಲ ಕೂಲ್ ಮಾಡ್ಕೊಂಡು ಮತ್ತೆ ಮೂವ್ ಮಾಡಬೇಕು. ಆ ಥರ ಇವಾಗ ಆಗುತ್ತೆ. ಬನ್ನಿ ಹೋಗೋಣ. ಇದೇನು ಗೇಟೆಲ್ಲ ತೆಗೆದ್ಬಿಟ್ರಂಗಾರೆ? ಇಲ್ಲ ಇಲ್ಲ, ಆಲ್ಮೋಸ್ಟ್ ಕರ್ನಾಟಕ ಬಾರ್ಡ್ರ್ ದಾಟ್ಕೊಂಡು ಇಲ್ಲೊಂದು ಟೆಂಪಲ್ ಸಿಗುತ್ತೆ, ಆ ಟೆಂಪಲ್ಲು ದಾಟ್ಕೊಂಡು ಮುಂದಕ್ಕೆ ಬಂದಿದ್ದೀನಿ. ಸೊ ಅರ್ಧ ಇಳಿಸಿದ್ದೀನಿ, ಅರ್ಧಕ್ಕಾಲೇ ಅರ್ಧ ಹೊಗೆ ಕಿತ್ಕೊತೈತಿ ಇಲ್ಲಿ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಮ್ಮ ಟೈರ್ ಹತ್ರ, ಕ್ಯಾಮ್ರಾದಲ್ಲಿ ಕಾಣಲ್ಲ, ಲೈಟಾಗಿ ಬತ್ತಾಯ್ತು ಆಚೆಗೆ. ಸೊ ಇವಾಗ ನಾವು ಹ್ಯಾಂಡ್ ಬ್ರೇಕ್ ಹಾಕಿಲ್ಲ, ಡ್ರಮ್ಮು ಲೈನರ್ ಹೀಟ್ ಆಗಿರೋದ್ರಿಂದ ಹ್ಯಾಂಡ್ ಬ್ರೇಕ್ ಹಾಕಿದ್ರೆ ಪಂಚರ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಟ್ಯೂಬ್ ಪ್ಲಾಫ್ ಹೊಂಟೋಗ್ಬಿಡ್ತವೆ. ಸೊ ಹಾಗಾಗಿ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ, ಹಾಗೆ ನಿಲ್ಲಿಸಿದ್ದೀನಿ ಕಲ್ಲು ಕೊಟ್ಬಿಟ್ಟು. ಪಾಪ ಅಣ್ಣ ಜೊತೇಲಿದ್ದವ್ರು ಕಲ್ಲು ಕೊಟ್ಬಿಟ್ಟು ನಿಲ್ಲಿಸಿದ್ರು, ಇವ್ರದ್ದು ಆರಾಮಾಗಿ ನಿಲ್ಲಿಸಿದ್ದಾರೆ. ಸೊ ಇಬ್ಬರು ಇವಾಗ ಸ್ವಲ್ಪ ಆರಿಸ್ಕೊಂಡು ಹೋಗ್ಬೇಕು. ನೋಡೋಣ, ಒಂದು ಅರ್ಧ ಗಂಟೆ ಒನ್ ಅವರ್ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗೋಣ.
ಒಂದು ಹತ್ತು ನಿಮಿಷ ನಿಲ್ಸಿದ್ವು ಅಷ್ಟೇ, ಒಂದು ಹತ್ತು ಹದಿನೈದು ನಿಮಿಷ. ಸೊ ಇನ್ನೊಂದು ಒಂಬತ್ತು ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ. ಇಳಿಸ್ಬಿಡೋಣ ವಾಹನ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗಿಬಿಡೋಣ ನಿಧಾನಕ್ಕೆ. ನೋಡಿ ಅಣ್ಣವ್ರು ಹೋಯ್ತವ್ರು ಆಲ್ರೆಡಿ ಅಲ್ಲಿ. ನಮ್ದು ಇವಾಗ ನೋಡಿ ಸೆಕೆಂಡ್ ಗೇರಲ್ಲೇ ಇಳಿಸ್ಬೇಕು ಪೂರ್ತಿ, ಯಾಕೆಂದರೆ ಎಕ್ಸ್ ಮೂರನೇ ಗೇರ್ಗೆ ನಾಲ್ಕನೇ ಗೇರ್ಗೆ ಹಾಕ್ಬಿಟ್ರೆ ಓಡ್ಬಿಡುತ್ತೆ ಗಾಡಿ, ನಿಲ್ಲಲ್ಲ. ಡೀಸೆಲ್ಲು ಖತಮ್. ಇದು ಇಂಜಿನ್ ಬ್ರೇಕು ಆನ್ ಆಗಿದೆ. ಇಂಜಿನ್ ಬ್ರೇಕಿಂದ ಎಷ್ಟು ಯೂಸ್ ಆಯ್ತಾ ಇದೆ ಗೊತ್ತಾ ನಮಗೆ? ಅಂದರೆ ಬೇಗ ಬೇಗ ಲೈನರ್ ಎಲ್ಲ ಹೀಟ್ ಆಗಲ್ಲ, ಕಂಟ್ರೋಲ್ ಸಿಗ್ತಾ ಇದೆ ಗಾಡಿ. ಮಳೆ ಟೈಮೇ ಬೆಸ್ಟು ಗುರು ಇಲ್ಲೆಲ್ಲ ನೋಡಿ, ನೀರೆಲ್ಲ ಕಮ್ಮಿ ಆಗ್ಬಿಟ್ಟೈತೆ. ಬಾರ್ಡ್ರೆಲ್ಲ ಪಾಸ್ ಮಾಡಿಕೊಂಡು ಇಲ್ಲಿ ಬಂದು ಮುಂದೆ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಬನ್ನಿ ಫಸ್ಟ್ ಪಾಯಿಂಟ್ ಅನ್ಲೋಡಿಗೆ ಬಂದಿದ್ದೀವಿ. ಹಾಲಿನ ಪೌಡ್ರು ನೂರು ಬ್ಯಾಗು ಫಸ್ಟ್ ಇಳಿಸ್ಬೇಕಿಲ್ಲಿ. ಬನ್ನಿ ಇಳಿಸ್ಬಿಟ್ಟು ಹೋಗೋಣ, ಎಷ್ಟೊತ್ತಾಗುತ್ತೆ ನೋಡೋಣ, ಲೇಟ್ ಆದರೆ ಕಷ್ಟ. ಸೊ ಫಸ್ಟ್ ಪಾಯಿಂಟ್ ಖಾಲಿ ಮಾಡಿಕೊಂಡು ಇಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಹತ್ರ ನಮ್ಮ ಮಾಮೂಲಿ ಅಡ್ಡ ಇದು. ಹೋಗಿ ಬಂದರೆ ಇಲ್ಲಿ ಬಂದು ನಿಲ್ಸಿದ್ದೀವಿ. ಸೊ ಝೊಮ್ಯಾಟೋದಲ್ಲಿ ಊಟ ಬುಕ್ ಮಾಡಿದ್ದೆ, ಊಟ ಬರಲಿ, ಇಲ್ಲೆಲ್ಲೂ ಅಕ್ಕಪಕ್ಕ ಹೋಟೆಲ್ ಇಲ್ಲ. ಸೊ ಊಟಕ್ಕೆ ಅಂತ ಹೇಳ್ಬಿಟ್ಟು ಝೊಮ್ಯಾಟೊ ಬುಕ್ ಮಾಡಿದ್ದೆ. ಸೊ ಇನ್ನೇನು ಹತ್ತತ್ರ ಬರ್ತಾ ಇದ್ದಾರೆ. ಕಾಯುವ ಊಟ ಏನು ಅಂತ ನೋಡೋಣ ಕಾಯಿ. ಸೊ ಗಾಡಿ ನೋಡಿ ಗುರು ಹೆಂಗ್ ಮಡ್ಗೋರೆ ಇವರು, ಡೆಲಿವರಿ ಹೊಡಿತವ್ರೆ ಗಾಡಿನ. ಈ ಗಾಡೀಲಿ ಝೊಮ್ಯಾಟೊ ಡೆಲಿವರಿ ಮಾಡ್ತಾರೆ ಅಂದರೆ ನಂಬ್ತೀರಾ? ನೋಡಿ ಇಲ್ಲಿ ಬರುತ್ತೆ ಒಂದು ಟೂ ವೀಲರು ನೋಡಿ, N S N S N S two hundred ಗಾಡಿ ಅದು. ಗೋವಾದಲ್ಲಿ ಶೋಕಿ ಭಯಂಕರ ಮಾಡ್ತಾರೆ ಬಿಡಿ ಇವರು. ಪೇಮೆಂಟ್ ಹೋಗಿ ಭಯ್ಯ, thank you.
ಇವ್ರನ್ನ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಏನೋ ಒಂದು ಥಾಟ್ ಹೊಡೀತು. ಈ ಕೆಲವೊಂದು ರೀಲ್ಗಳು ನೋಡಿದ್ದೆ, ವಾರಾನ್ಗಟ್ಲೆ ದುಡಿಯೋದು ಕಷ್ಟಪಟ್ಟು ಕೈ ಕೆಸರು ಮಾಡಿಕೊಂಡು ವೀಕೆಂಡಲ್ಲಿ ಮೆರೆಯೋದು, ಅದು ಫ್ಲ್ಯಾಶ್ ಆಯ್ತು ನನಗೆ. ನೋಡಿ, ಅವರು ಝೊಮ್ಯಾಟೊ ಡೆಲಿವರಿ ಮಾಡಿಕೊಂಡು ಗಾಡಿನ ಮೇಂಟೈನ್ ಮಾಡಿಕೊಂಡು ಶೋಕಿಗಳನ್ನೂ ಮಾಡ್ತಾವ್ರೆ, ಕೆಲಸನೂ ಮಾಡ್ತಾವ್ರೆ. ಸೊ ಅದು ಇಷ್ಟ ಆಯಿತು. ಸೊ ಊಟ ಹೆಂಗಿದೆ ನೋಡೋಣ ಬನ್ನಿ. ಬುಕ್ ಮಾಡಿದ್ದಿದ್ದು ಮೀಲ್ಸು. ಮೀಲ್ಸ್ ಅಂದರೆ ಚಿಕನ್ ಫ್ರೈಡ್ ರೈಸು ಮತ್ತು ಚಿಕನ್ ಚಿಲ್ಲಿ ಚಿಕನ್. ಬಟ್ ಇಲ್ಲಿ ಏನು ಬಂದಿದೆ ನೋಡೋಣ. ಇದು ಹೆಂಗೆ ಗುರು ಓಪನ್ ಮಾಡೋದು? ಟನ್ ಟಡನ್. ನನಗಂತೂ ಗೋವಾ ಫುಡ್ ಇಷ್ಟ ಆಗೋದೇ ಇಲ್ಲ ಅಂದ್ಕೊಳ್ಳಿ, ಆದರೂ ವಿಧಿಯಿಲ್ಲದೆ ತಿನ್ನಬೇಕು. ಏನೇನು ಹಾಕಿದ್ದಾರೆ? ಇದು chicken chilli chicken, chicken rice. Open ಮಾಡೋಣ. ಟನ್ ಟಡನ್ ಟನ್. ಏಯ್ ಏಯ್ ಬಾ, ಎಲ್ಲಿ ಗುರು ಓಪನ್ ಮಾಡೋದು? ಓ ಇಲ್ಲಿ. Wow, two hundred rupees. Taste ಹೆಂಗಿದೆ ನೋಡೋಣ, ಟೇಸ್ಟ್ ಮಾಡೋಣ. ಹಿಂಗೆ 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 ಹಿಂಗೆ. ಏನು ಗುರು ಇದು? ಚಿಕನ್ನ? ಚಿಕನ್ ಥರನೇ ಐತೆ, ಚಿಕನ್ ಅಲ್ಲ. ಟೇಸ್ಟು ಸುಮಾರಾಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ಏನೇ ತಿ ಕೊಟ್ಟರು ತಿನ್ನಲೇಬೇಕು ಅಂತ ಪರಿಸ್ಥಿತಿ. ಯಾಕೆಂದರೆ ಇಲ್ಲೂ ಏನೂ ಸಿಗಲ್ಲ ನಿಯರ್ ಬೈ ಅಲ್ಲಿ ಇಲ್ಲಿ. ಸೊ ಬುಕ್ ಮಾಡ್ಕೊಂಡು ತರ್ಸ್ಕೊಂಡ್ರೆ ತಪ್ಪಿಗೆ ತಿನ್ನಬೇಕು. ತಪ್ಪೇನಿಲ್ಲ ಗುರು, ಚೆನ್ನಾಗಿದೆ. ಬಟ್ ಕ್ವಾಂಟಿಟಿ ಕಮ್ಮಿ ಕೊಟ್ಟಿದ್ದಾರೆ, ಅದೊಂದು ಬೇಜಾರು ನಮ್ಮ ಹೊಟ್ಟೆಗೆಲ್ಲ. ಅದು ಇದು ಎಷ್ಟು, ಇನ್ನೊಂದು ಪ್ಲೇಟ್ ಸಿಕ್ಕಿದ್ರೆ ಸರೋಗಿರೋದು.